Audio Jungle.
ಹಾಸನ ನಗರದಲ್ಲಿ ಮೇ ಐದು, ಆರು, ಏಳು ಮೂರು ದಿನಗಳ ಕಾಲ ಬೃಹತ್ ವಿರಾಟ್ ಯೋಗ ಶಿಬಿರವು ನಗರದ ಚನ್ನಪಟ್ಟಣದ ಬಳಿ ಇರುವ ಗೋಮತಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದ್ದು, ಹರಿದ್ವಾರದಿಂದ ಪತಂಜಲಿ ಯೋಗ ಪೀಠದ ಪರಮಾರ್ಥ ದೇವ್ ಅವರು ಹಾಸನಕ್ಕೆ ಆಗಮಿಸುತ್ತಿದ್ದು, ಇದರ ಯಶಸ್ವಿಗಾಗಿ ಕೈಜೋಡಿಸುವಂತೆ ಪತಂಜಲಿ ವೇದ ಭಾರತಿ ಸಂಯೋಜಕರು ಹಾಗೂ ಮಾರ್ಗದರ್ಶಕರಾದ ಹರಿಹರಪುರ ಶ್ರೀಧರ್ ಕರೆ ನೀಡಿದರು. ನಗರದ ಶಕ್ತಿ ಗಣಪತಿ ದೇವಸ್ಥಾನದ ಬಳಿ ಇರುವ ಈಶಾನ್ಯವಾಸಂ ಯೋಗ ಕೇಂದ್ರದಲ್ಲಿ ಬುಧವಾರದಂದು ಬೆಳಗ್ಗೆ ಐದು ನಲವತ್ತೈದಕ್ಕೆ ನಡೆದ ಬೈಠಕ್ನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಹರಿದ್ವಾರದಿಂದ ಪತಂಜಲಿ ಯೋಗ ಪೀಠದ ಪರಮಾರ್ಥ ದೇವ್ ಅವರು ಹಾಸನಕ್ಕೆ ಮೇ ಐದು, ಆರು, ಏಳು ಮೂರು ದಿನಗಳ ಕಾಲ ಇಲ್ಲೇ ಇರುತ್ತಾರೆ. ಅಂದು ಮೂರು ದಿನಗಳ ಕಾಲ ಬೆಳಗ್ಗೆ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೂ ವಿರಾಟ ಯೋಗ ಶಿಬಿರ ನಡೆಯಲಿದೆ. ಈ ಶಿಬಿರದ ಯಶಸ್ವಿಗೆ ಹೇಗೆ ತಯಾರಾಗಬೇಕು, ಏನೇನು ಕಾರ್ಯಕ್ರಮ ಆಯೋಜಿಸಬೇಕು ಬಗ್ಗೆ ಸಮಾಲೋಚನಾ ಸಭೆಯನ್ನು ಈಶಾನ್ಯವಾಸಂ ಯೋಗ ಕೇಂದ್ರದಲ್ಲಿ ನಡೆಸಲಾಗಿದೆ. ಈ ವೇಳೆ ನೂರಾರು ಜನ ಯೋಗದ ಕಾರ್ಯಕರ್ತರು, ಯೋಗಾಭ್ಯಾಸಿಗಳು ನಿರ್ವಹಿಸುತ್ತಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಕನಿಷ್ಠ ಎರಡು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ಎಂದರು. ಶಾರೀರಿಕ ಆರೋಗ್ಯ ಸುಧಾರಿಸಬೇಕು, ಸಾಮಾಜಿಕ ಆರೋಗ್ಯ ಕೂಡ ಸುಧಾರಣೆ ಆಗಬೇಕು. ಈ ಶಿಬಿರ ಮನುಷ್ಯ ಒಳಗಿರುವ ಒಳ್ಳೆಯ ಕೆಲಸವೇ ಪತಂಜಲಿ ಕೆಲಸ. ಜನರಲ್ಲಿ ಜಾಗೃತಿಗೊಳಿಸುವ ಕೆಲಸಕ್ಕೆ ಮೇ ಐದು, ಆರು, ಏಳು ಯಜ್ಞ ಯೋಗ ಮಾಡಿ ಮಾಡಿಸಬೇಕು. ಯೋಗ ಎಂಬುದು ರೋಗದಿಂದ ದೂರ. ಪ್ರತಿನಿತ್ಯ ಸ್ವಲ್ಪ ಸಮಯ ಯೋಗ ಮಾಡುವುದರ ಮೂಲಕ ರೋಗದಿಂದ ಮುಕ್ತರಾಗಬಹುದು ಎಂದು ಹೇಳಿದರು.
ಸದ್ಯದಲ್ಲಿ ನಾವು ಪ್ರಕಟಣೆ ಮಾಡ್ತೀವಿ. ದಯಮಾಡಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಜೋಡಿಸ್ಕೊಳ್ಳಿ. ನಮಸ್ಕಾರ. ನಮ್ಮ ಈ ಒಂದು ಶಿಬಿರದಲ್ಲಿ ಸಾಮಾನ್ಯವಾಗಿ ಸಾವಿರಾರು ಜನ ಸೇರ್ತಾರೆ. ಕನಿಷ್ಠ ಎರಡು ಸಾವಿರ ಜನನ ನಾವು ಇಲ್ಲಿ ಸೇರಿಸುವಂತ ಕೆಲಸವನ್ನು ಮಾಡ್ತೀವಿ. ಹಾಸನದಲ್ಲಿ ಮಳೆಗಾಲ ಆದ್ರಿಂದ ನಮಗೆ ಜಾಗದ್ದು ಬಹಳ ಲಿಮಿಟೆಡ್ ಇದಿದೆ, ಅದಕ್ಕೋಸ್ಕರ ಎರಡು ಸಾವಿರ ಜನ ಅಂತೂ ಸೇರ್ತಾರೆ. ಸಾಮಾನ್ಯವಾಗಿ ಯೋಗ ಶಿಬಿರ ಅಂದ ಕೂಡಲೇ ಎಲ್ಲರನ್ನು ನಮ್ಮ ಆರೋಗ್ಯವನ್ನ, ಶಾರೀರಿಕ ಆರೋಗ್ಯವನ್ನ ಸುಧಾರಿಸ್ಕೊಳ್ಬೇಕು, ಇದನ್ನ ಯೋಚನೆ ಮಾಡ್ತಾರೆ. ಬಾಬಾ ರಾಮದೇವ್ ಯೋಚನೆ ಮಾಡಿರುವಂತಹ ರೀತಿಯಲ್ಲಿ ಕೇವಲ ಶಾರೀರಿಕ ಅಷ್ಟೇ ಇಲ್ಲ, ಶಾರೀರಿಕ, ಮಾನಸಿಕ, ಬೌದ್ಧಿಕ, ಆಧ್ಯಾತ್ಮಿಕ ಆರೋಗ್ಯವನ್ನು ಸುಧಾರಿಸಬೇಕು. ಸಾಮಾಜಿಕ ಆರೋಗ್ಯ ಕೂಡ ಸುಧಾರಣೆ ಆಗ್ಬೇಕು. ಸಾಮಾಜಿಕ ಆರೋಗ್ಯ ಸುಧಾರಣೆ ಆಗದೆ ಹೋದ್ರೆ ನಾವು ಬದುಕೋದಕ್ಕಾಗೋದಿಲ್ಲ. ಆ ದೃಷ್ಟಿಯಿಂದ ಸಾಮಾಜಿಕ ಜಾಗೃತಿ ಅಷ್ಟೇ ಅಲ್ಲ, ಮನುಷ್ಯನ ಒಳಗಿರುವಂತಹ ದೈವತ್ವದ ಜಾಗೃತಿಯನ್ನು ಕೂಡ ಈ ಶಿಬಿರದಲ್ಲಿ ಸ್ವಾಮೀಜಿಯವರು ಮಾಡಿಸ್ತಾರೆ.
ಇದೇ ವೇಳೆ ಯೋಗ ಸಮಿತಿ ಪರಿವಾರ ಜಿಲ್ಲಾ ಸಂರಕ್ಷಕರಾದ ಲೋಕನಾಥ್, ಭಾರತ್ ಸ್ವಾಭಿಮಾನ್ ಟ್ರಸ್ಟ್ ಜಿಲ್ಲಾ ಪ್ರಭಾರಿ ಶೇಷಪ್ಪ, ಯುವ ಭಾರತ್ ಸೇವಾ ಟ್ರಸ್ಟ್ ಸುರೇಶ್ ಪ್ರಜಾಪತಿ, ಕಿಸಾನ್ ಸಮಿತಿ ಜಿಲ್ಲಾ ಪ್ರಭಾರಿ ನಾಗೇಶ್, ಮಹಿಳಾ ಪ್ರಭಾರಿ ಶಾರದಾ ಧರ್ಮಾನಂದ್, ದೊರೆಸ್ವಾಮಿ ನಾಯ್ಡು, ಪಾಲಾಕ್ಷ, ಸುನೀಲ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.